ಸೊ ವಿಷ್ಣು ಹ್ಮ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿರೂಪಕ ಹಾಗೂ ಗಾಯಕ ವರ್ಧನ್ ಬಾಲು. ಕೊಡಿ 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 ಕೊಡಿ, ಸಾಕು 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 ಸಾಕು. ಸೊ ಇವತ್ತು Vishnuvardhan ಅವರ ಸ್ಮಾರಕಕ್ಕೆ ನಾವು ಬಂದಿದ್ವಿ, ಅಂದರೆ ಅವರ ಪುಣ್ಯ ಭೂಮಿಗೆ ಬಂದಿದ್ವಿ. ಸೊ ಇಲ್ಲಿ ಒಂದು ಸ್ಮಾರಕ ಆಗಬೇಕಂತ ಬಹಳ ನಾನು ನನ್ನ ಒಂದು ಒತ್ತಾಯ ಇದೆ, ಒಂದು ನನ್ನೊಂದು ಅಪೇಕ್ಷೆ ಇದೆ, ಒಂದು ಇಚ್ಛೆ ಇದೆ, ಒಂದು ಆಸೆ ಇದೆ, ಒಂದು ಮನ ಮನದ ಆಸೆ ಇದೆ. ಅದು ನಡಿಬೇಕು ಆ್ಯಕ್ಚುಲಿ. ಯಾಕಂದರೆ ನಮ್ಮ Vishnuvardhan ಅವರು ಬಹಳ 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 ಕಷ್ಟಪಟ್ಟಿದ್ದಾರೆ, ಬಹಳ ಒಂದು ಸಂಕಟ ಪಟ್ಟಿದ್ದಾರೆ. ಅಂದರೆ ಅವರ ಒಂದು ಜರ್ನಿ ಏನಿದೆ, ಈ ಜರ್ನಿ ಬಹಳ ಕಷ್ಟಪಟ್ಟು ಅವರು ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಯಾರಿಗೂ ಅವ್ರು ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಸೊ ಅವರಿಗೆ ಎಲ್ಲರೂ ತೊಂದರೆ ಕೊಟ್ಟಿದ್ದಾರೆ ಹೊರತು ಅವ್ರಿಗೆ ಅವ್ರಿಗೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಸೊ ಹಾಗಾಗಿ ನಾನು ಒಂದು ಕೇಳ್ಕೊಳ್ಳೋದಂತೆ ಅಷ್ಟೇ, ಇಲ್ಲಿ ಒಂದು ಸ್ಮಾರಕ ಆಗಬೇಕು. ಮತ್ತು ಇದೊಂದು ಬಹಳ ಅದ್ಭುತವಾದ ಹಬ್ಬ ಹಬ್ಬನೇ ನಡೀತಾ ಇದೆ. It's really great. ನಂಗೆ ಭಾಳ ಖುಷಿ ಆಗ್ತದೆ. ಇಂಥ ಒಂದು ಸಂಭ್ರಮ ಪ್ರತಿ ವರ್ಷ ಪ್ರತಿ ವರ್ಷ ನಡಿಬೇಕು. ಇವನ್ ಪುಣ್ಯತಿಥಿಗೂ ನಡಿಬೇಕು, ಮತ್ತು ಈ ಹುಟ್ಟುಹಬ್ಬಗೂ ಇದೇ ರೀತಿ ನಡಿಬೇಕು. ಮತ್ತು ಎಲ್ಲ ಕಡೆ ಬ್ಲಡ್ ಕ್ಯಾಂಪ್ಸ್ ಎಲ್ಲ ಮಾಡ್ತಿದ್ದಾರೆ, ಭಾಳ ಖುಷಿ ಆಗ್ತದೆ. ಸೊ ಈ ರೀತಿ ಒಂದು ಕಾರ್ಯಕ್ರಮ ನಡೀತಾ ಇರಬೇಕು. ನಾನು ಒಬ್ಬ ಗಾಯಕನಾಗಿ ವಿಷ್ಣು ಅವರ ಹಾಡುಗಳನ್ನೇ ಭಾಳ ಹೆಚ್ಚಾಗಿ ನಾನು ಹಾಡೋದು ಭಾಳ ಭಾಳ ಖುಷಿ ಆಗುತ್ತೆ ನನಗೆ. ಸೊ ವಿಷ್ಣು ಅವರ ಡೈಲಾಗ್ ಆಗಲಿ ಅಥವಾ ಅವರ ಹಾಡಾಗಲಿ ಭಾಳ ಖುಷಿ ಖುಷಿ ಕೊಡುತ್ತೆ. ಸೊ ಒಂದು ಹಾಡು ಹಾಡೋಕ್ಕೆ ಇಷ್ಟಪಡ್ತೀನಿ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ, ಸಿಂಧೂರ ಬಿಂದು ನಗಲಮ್ಮ ಎಂದು ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಈ ಕೈ ಕರ್ನಾಟಕದ ಆಸ್ತಿ, ಮುಷ್ಟಿ ಮಾಡಿ ಹೊಡೆದ್ರೆ ಎದುರು ವ್ಯಕ್ತಿ ಎದ್ದಿದ್ದ ಚರಿತ್ರೆನೇ ಇಲ್ಲ. Thank you.
ಇವಾಗ ಜಸ್ಟ್ ಈಗ ತಾನೇ ಅಲ್ಲಿ ಹೇಳಿದೆ, ನಮ್ಮ Vishnuvardhan ಅಭಿಮಾನಿಗಳು ನಾವು ಸುಮಾರು ನೈನ್ಟೀನ್ ಸೆವೆಂಟಿ ಫೋರಿಂದನೂ ಅವ್ರ ರೀತಿನ ಇರೋದಕ್ಕೆ ಇಷ್ಟಪಡ್ತೀವಿ. ಬಟ್ ಇಲ್ಲೇ ಈ ಥರ ಆಗ್ತಾ ಇರೋದು ನಮಗೆ ಒಂಥರ ಕಷ್ಟ ಅನ್ನಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ನಡೆದಿರುವಂಥ ವಿಜೃಂಭಣೆ ಐವತ್ತು ಕಟೌಟನ್ನ ಸಮಾರಂಭ ಎಲ್ಲ ನೋಡಿದ್ರೆ ಇವತ್ತು ಜನ ಒಳಗೆ ಹೋಗಕ್ಕೆ ಆಗ್ತಾ ಇಲ್ಲ. ನಮ್ಮ ಈ ಅಭಿಮಾನಿಗಳಿಗೆ ತುಂಬ ನೋವಾಗ್ತಾ ಇದೆ ನಮಗೆ. ಇದು ಏನಕ್ಕೆ ಈ ರೀತಿ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ ನಮಗೆ. ಭಗವಂತನ ನಿಶ್ಚಯ ಒಳ್ಳೇದಿದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ. ಇದು ಆದಷ್ಟು ಬೇಗ ಈ ಜಾಗ ನಮ್ಗೆ ಸಿಗಲಿ ಅಂತ ಕೇಳ್ಕೊಳ್ತೀವಿ ನಾವು ಅಷ್ಟೇ. ಇನ್ನೇನು ಹೇಳೋಕ್ಕೆ ಇಷ್ಟ ಇಲ್ಲ ನಮಗೆ. ನಾವು ಸಾಕಷ್ಟು ನೊಂದಿದ್ದೀವಿ, ಈ ಜಾಗ ನಾವು ಬಿಟ್ಕೊಡೋಕ್ಕೆ ನಮಗೆ ಇಷ್ಟ ಇಲ್ಲ. ಆದರೂ ಭಗವಂತ ಏನು ಮಾಡ್ತಾನೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ.
ಅಭಿಮಾನಿಗಳು ತುಂಬಾ ಬೇಜಾರು ಮಾಡ್ಕೊತಾ ಇದ್ದಾರೆ.
ಹೌದು, ಅಭಿಮಾನಿಗಳು ತುಂಬ ಬೇಜಾರು ಮಾಡ್ಕೊಂಡು ಈ ಸಲ ನಮಗೆ ಬಂದಾಗಲೇ ಇಷ್ಟು ಬೇಜಾರಾಗಿದೆ. ಒಳಗೆ ಹೋಗೋದಕ್ಕೆ ಅವಕಾಶ ಇಲ್ಲ. ಏನಕ್ಕೆ ಈ ರೀತಿ ಆಗ್ತಿದೆ ಅನ್ನೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಾವುಗಳ ಅಭಿಮಾನಿಗಳೆಲ್ಲ ಶಾಂತ ರೂಪ ಶಾಂತರಿಂದ ಏನಾದರೂ ಮಾಡ್ಕೊಳ್ಳೋಣ ಅಂತ ನಾವು ಆಸೆ. ನಾವು ಗಲಾಟೆ ಮಾಡೋರಲ್ಲ, ಶಾಂತಿಯಿಂದ ಬೆಳೆಸ್ಕೊಂಡು ಇದನ್ನು ಉಳಿಸ್ಕೊಳ್ಳೋಕ್ಕೆ ಆಸೆ ಪಡ್ತಾ ಇದ್ದೀವಿ. ಆ ದೇವ್ರ ಇಚ್ಛೆ ಏನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ ನಾನು.
ಪ್ರತಿ ಸಾರಿ ಇವ್ರ ವಿಚಾರದಲ್ಲೇ ಯಾಕೆ ಈ ತರ ಅಂತ?
ಅದು ನಮಗೂ ಅರ್ಥ ಆಗ್ತಾ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ಡಾಕ್ಟ್ರುಗಳೆಲ್ಲ ಪ್ರಯತ್ನಗಳು ಮಾಡಿದ್ದಾರೆ, ಆದರೂ ಆಗ್ತಾ ಇಲ್ಲ. ಏನು ಮಾಡೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಹದಿನೈದು ವರ್ಷಗಳಾಗ್ತಾ ಇದ್ರೂ ನಮಗೆ ಏನು ಒಂದು ನೆಲ ಸಿಗ್ತಾ ಇಲ್ಲ Vishnuvardhan ಸರ್ ಅವ್ರಿಗೆ ಸ್ಮಾರಕಕ್ಕೆ.
ತುಂಬಾ ನಟಗಳ ಬಗ್ಗೆ ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ಬರ್ತಾ ಇದ್ರು ಅಂತ.
ಹ್ಞೂ
ಈ ಸಲ ನೀವು ಯಾರಿಗಾದ್ರೂ ಇನ್ಫಾರ್ಮ್ ಮಾಡಿದ್ರಾ, ಇಲ್ಲ ಅವರಷ್ಟು ಅವರೇ ಬರ್ತಾ ಇದ್ರ ಲಾಸ್ಟ್ ಟೈಮ್
ಎಲ್ಲ ಅವರಷ್ಟಕ್ಕೆ ಅವರೇ ಬರ್ತಾ ಇರೋದು. ಯಾರು ಹೇಳಬೇಕು ಅನ್ನೋದೇನಿಲ್ಲ. Vishnuvardhan ಅಭಿ ಸೆಲೆಬ್ರಿಟೀಸ್ಗೆ ಹೇಳಬೇಕು ಅನ್ನೋಲ್ಲ, ಅವ್ರು ಬ ಬರ್ತಾರೆ, ಮಾಡ್ತಾರೆ, ಪ್ರತಿ ಸಲ ಬಂದು ಹೋಗ್ತಾ ಇದ್ದಾರೆ ಅವರು.
ಸೆಲೆಬ್ರಿಟೀಸ್ ಎಲ್ಲ?
ಹ್ಞೂ
ಬಟ್ ಅದೇ ಈ ವರ್ಷ ಬಂದಿಲ್ಲ ಅಂತ ತುಂಬಾ ಜನ.
ಈ ಸಲ ಬರ್ದಿಲ್ಲ, ಬಂದಿಲ್ಲ ಅಂತ ಮುಂದಕ್ಕೆ ಬರ್ಬೋದೇನೋ, ನಮ್ಗೆ ಅದು ಅಷ್ಟೊಂದು ವಿಚಾರ ಗೊತ್ತಿಲ್ಲ. ನಾವು ಬ್ಯಾಂಕ್ ಎಂಪ್ಲಾಯಿ, ಕೆಲಸ ಮಾಡು ಬರೀ Vishnuvardhan ಇದಕ್ಕೋಸ್ಕರ ಬಂದುಬಿಟ್ಟು ಸುಮ್ಮನೆ ಜನಗಳಿಗೆ ಅಟ್ಲೀಸ್ಟ್ Vishnuvardhan ರೀತಿಯಲ್ಲಿ ಕಾಣ್ತೀರಾ ಅಂದಿದ್ದಕ್ಕೆ ಒಂದು ರೀತಿಯಲ್ಲಿ ಬಂದುಬಿಟ್ಟು ಹೋಗೋದು ಅಷ್ಟೇ ನಮ್ಮದು.
ನೀವು ಎಷ್ಟು ವರ್ಷದಿಂದ ಇದೇ ತರ?
ಇದೇ ಥರ ನಾನು ಸುಮಾರು ಇಲ್ಲಿ ಎರಡು ಸಾವಿರದ ಹದಿನೈದರಿಂದ ಆ್ಯಸ್ ಯೂಶ್ವಲ್ ಆಗಿ ಬರ್ತಾಯಿದ್ವಿ. ಒಂದು ಸಲ ಈ ಗೆಟಪ್ ಹಾಕ್ಕೊಂಡಿದ್ದಕ್ಕೆ ಎಲ್ಲರೂ ಅದೇ ರೀತಿ ಕಾಣ್ತೀರಾ ಅಂದ್ರೆ ಎರಡು ಸಾವಿರದ ಹದಿನೈದರಿಂದ ನಾವು ಇದೇ ಗೆಟಪಲ್ಲಿ ಪ್ರತಿ ವರ್ಷ ಬಂದುಬಿಟ್ಟು ಇಲ್ಲಿ ಕೈ ಮುಗಿದ್ಬಿಟ್ಟು Vishnuvardhan ಸರ್ ಸಮಾಧಿ ಕೈ ಮುಗಿದ್ಬಿಟ್ಟು ಹೋಗ್ತೀವಿ ನಾವು.
ಅವ್ರ ತರ ಏನಾದ್ರು ಒಂದು ಡೈಲಾಗ್ ಏನಾದ್ರು ಹೇಳ್ಬೋದಾ ಅಂತ?
ಇಲ್ಲ, ನಾವು ಡೈಲಾಗೆಲ್ಲ ನಾವು ವೇದಿಕೆ ಕಾರ್ಯಕ್ರಮ ಅಂದರೆ ಬರೀ ಆ್ಯಕ್ಟಿಂಗ್ ಮಾಡ್ತಿದ್ವಿ ಅಷ್ಟೇ, ಡೈಲಾಗೆಲ್ಲ ನಮಗೆ ಬರೋದಿಲ್ಲ. Vishnuvardhan ಅಭಿಮಾನಿ ಅಷ್ಟೇ ನಾವು. ಹ್ಞೂ Okay, thank you.
Thank you sir, thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಯಮುನಾ ಶ್ರೀನಿಧಿ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಡಾಕ್ಟರ್ Vishnuvardhan ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ. ಇಲ್ಲಿ ಅಭಿಮಾನ್ ಸ್ಟುಡಿಯೋಗೆ ಬಂದಿದ್ದೀನಿ ನಾನು ಕೂಡ. Vishnuvardhan, ಡಾಕ್ಟರ್ Vishnuvardhan ಸರ್ನ ನಾವು, ನನಗೆ ಅದೊಂದೇ ಬೇಜಾರೇನು ಅಂದರೆ ಲೈವ್ ಆಗಿ ಯಾವತ್ತೂ ನೋಡೋಕೆ ಆಗಿರಲಿಲ್ಲ. ಆದರೆ ಅವರ ಒಂದು ಮಾನವೀಯ ಗುಣಗಳೇನಿದೆ, ಅವರ ಒಂದು ಸ್ಪಿರಿಟ್ ಏನಿತ್ತು, ಅವರ ಒಂದು ಸಿಂಪಲ್ ಲಿವಿಂಗ್, ಸಾಮಾಜಿಕ ಕಳಕಳಿ, ಅದೆಲ್ಲದನ್ನು ನಾವು ಅವರ ಅಭಿಮಾನಿಗಳಲ್ಲಿ ನೋಡ್ತೀವಿ. ರಕ್ತದಾನ, ಎಷ್ಟು ಜನ ರಕ್ತದಾನ ಮಾಡ್ತಾ ಇದ್ದಾರೆ ಅಂದರೆ, ಅನ್ನದಾನ ನಡೀತಾ ಇದೆ, ರಕ್ತದಾನ ನಡೀತಾ ಇದೆ, ಪ್ರತಿ ವರ್ಷ ಹೀಗೆ ನಡೆಯುತ್ತೆ. ಆ ಒಂದು ಸ್ಫೂರ್ತಿ, ಆ ಒಂದು ಸ್ಪಿರಿಟ್ ಏನಿದೆ ಅದನ್ನ ತಪ್ಸೋಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ. ಎಷ್ಟೊಂದು ಸಲ ನಂಗೆ ಅನ್ಸಿದೆ, ವಿಷ್ಣು ದಾದಾ ಅವರು ನಮ್ಮ ಜೊತೆಗೆ ಇದ್ದಾರೆ, ನಮ್ಮೊಂದಿಗೆ ಇದ್ದಾರೆ ಅಂತ. ಅದನ್ನ ಸಾಕಾರಗೊಳಿಸಿರೋದು ಅವರ ಅಭಿಮಾನಿಗಳು. ತುಂಬಾ ಸಂತೋಷ ಆಗುತ್ತೆ. ಅದಕ್ಕೋಸ್ಕರ ನಾನು ಸಹ ಇಲ್ಲಿ ಬಂದಿದ್ದೀನಿ. ಧನ್ಯವಾದಗಳು.
ತುಂಬಾ ಅಭಿಮಾನಿಗಳು ಬೇಜಾರ್ ಮಾಡ್ಕೊಂತ ಇದ್ದಾರೆ, ಯಾವೊಬ್ಬ ಸೆಲೆಬ್ರಿಟಿನೂ ಬಂದಿಲ್ಲ ಅಂತ ಮಾತಾಡ್ತಾ ಇದ್ರು. ನಾವು ಬೈಟ್ಸ್ ತಗೊಳ್ಳುವಾಗ ಅಭಿಮಾನಿಗಳು ನೋಡಿದ್ರೆ ನೀವು ಕಾಣಿಸ್ಕೊಬಿಟ್ರಿ.
ನಾನು ಸೆಲೆಬ್ರಿಟಿಯಾಗಿ ಬಂದಿಲ್ಲ, ನಾನು ವಿಷ್ಣು ದಾದಾ ಅವರ ಆರಾಧಕಿಯಾಗಿ ಬಂದಿದ್ದೀನಿ. ಸೊ ನಾನು ಸೆಲೆಬ್ರಿಟಿ ಅಲ್ಲ
ಹೊರಗಡೆ ಬಿಡ್ತಾ ಇಲ್ಲ, ಅಭಿಮಾನಿಗಳು ತುಂಬಾ ಬೇಜಾರ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಫಿಲ್ಮ್ಸ್ ಎಲ್ಲ ಅಲೋ ಮಾಡ್ತಾ ಇಲ್ಲ ಅದ್ರ ಬಗ್ಗೆ.
ಸರ್. ಏನ್ ಗೊತ್ತಾ, ಕೆಲವನ್ನ ನಿಲ್ಲಿಸಬಹುದು, ಆದ್ರೆ ಆ ಒಂದು ಸ್ಪಿರಿಟ್ ಇರುತ್ತೆ ನೋಡಿ, ಅದನ್ನ ನಿಲ್ಲಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಅಲ್ಲಿ ನೂರಾರು ಸಾವಿರಾರು ಜನ ರಕ್ತ ದಾನ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಸಕ್ಕಾಗಲ್ಲ. ಒಳ್ಳೆ ಕಾರ್ಯಗಳು ಸಾಕಷ್ಟು ನಡೀತಾ ಇದೆ, ಅನ್ನದಾನ ನಡೀತಾ ಇದೆ. ಆ ಒಂದು ಸ್ಫೂರ್ತಿ ಇರುತ್ತಲ್ಲ ಸರ್, ಅದನ್ನ ಯಾರಿಂದನೂ ಕಿತ್ಕೊಳಕ್ ಆಗಲ್ಲ. ಅದು ವಿಷ್ಣು ದಾದಾ ಅವರು ನಮಗೆ ಬಿಟ್ಟೋಗಿರೋಂಥ ಒಂದು ಕೊಡುಗೆ ಅಂತ ಹೇಳ್ಬೇಕು. ಅವ್ರ ಅಭಿಮಾನಿಗಳು ಅದನ್ನ ಜೀವಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಏನು ಹೇಳಕ್ಕಾಗಲ್ಲ, ಆ ಸ್ಪಿರಿಟ್ ಅಲ್ಲೇ ಇದೆ. Vishnu Dada, yes, thank you, thank you.